ಅನುದಿನ ಆತ್ಮಿಕ ಆಹಾರದ ಕಾರ್ಯಕ್ರಮವನ್ನು ವೀಕ್ಷಿಸುವಂಥ ಆತ್ಮೀಯರೆಲ್ಲರಿಗೂ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಈ ಮುಂಜಾನೆ ಗಳಿಗೆಯಲ್ಲಿ ನಿಮಗೆ ಶುಭ, ಸಂತೋಷ, ಸಮಾಧಾನ ಯೇಸು ಕ್ರಿಸ್ತನ ನಾಮದಲ್ಲಿ ಉಂಟಾಗಲಿ. ಈ ದಿನ ಒಂದು ಪ್ರತ್ಯೇಕವಾದಂಥ ಅಂಶದೊಂದಿಗೆ ನಿಮ್ಮೊಟ್ಟಿಗೆ ಮಾತನಾಡೋದಕ್ಕೆ ಸಿದ್ಧನಾಗಿದ್ದೇನೆ. ದೇವರು ನೀತಿವಂತರ ಮಾರ್ಗವನ್ನು ಲಕ್ಷಿಸುವನು ಎಂಬ ಪ್ರತ್ಯೇಕವಾದಂಥ ಅಂಶವನ್ನು ನಿಮ್ಮೊಟ್ಟಿಗೆ ಮಾತನಾಡ್ತಾ ಇದ್ದೀನಿ. ಪ್ರಿಯರಾದ ದೇವರ ಮಕ್ಕಳಿರ, ಈ ಸಮಾಜದಲ್ಲಿ ನೋಡುವಾಗ ಕೆಲವರು ಕೆಲವರನ್ನು ಲಕ್ಷಿಸ್ತಾ ಇರ್ತಾರೆ. ಅಧಿಕಾರಿಗಳನ್ನು, ಇಲ್ಲಾಂದರೆ ಶ್ರೀಮಂತರನ್ನು, ಇಲ್ಲಾಂದರೆ ವಿದ್ಯಾವಂತರನ್ನು, ಸುಂದರ ಸುಂದರಿಯರನ್ನು ಕೆಲವರು ಲಕ್ಷಿಸುವಂಥದ್ದು, ಗಮನಿಸುವಂಥದ್ದು ನಾವು ನೋಡ್ತಾ ಇರ್ತೀವಿ. ಆದರೆ ದೇವರು ಯಾರನ್ನು ಗಮನಿಸ್ತಾ ಇದ್ದಾನೆ, ಯಾರನ್ನು ಲಕ್ಷಿಸ್ತಾ ಇದ್ದಾನೆ ಅಂತ ಪರಿಶೋಧನೆ ಮಾಡುವಾಗ ನೀತಿವಂತರನ್ನು ನೀತಿವಂತರನ್ನು ಲಕ್ಷಿಸ್ತಾ ಇದ್ದಾನೆ, ನೀತಿವಂತರನ್ನು ಗಮನಿಸ್ತಾ ಇದ್ದಾನೆ ಎಂಬುವಂಥದ್ದು. ನಾವು ನಿಜವಾಗಲೂ ವಾಕ್ಯದ ಪ್ರಕಾರ ನೀತಿವಂತರಾಗಿದ್ದಾಗ ಖಂಡಿತವಾಗಿ ದೇವರು ನಮ್ಮನ್ನು ಲಕ್ಷಿಸ್ತಾನೆ ಪ್ರಿಯರೇ. ಅಂದರೆ ಗಮನಿಸುವಂಥದ್ದು, ಅಂದರೆ ಪ್ರತ್ಯೇಕವಾಗಿ ನೋಡುವಂಥದ್ದು. ಒಂದ್ಸಾರಿ ವಾಕ್ಯವನ್ನು ನಾವು ಪರಿಶೋಧನೆ ಮಾಡೋಣ. ಕೀರ್ತನೆ ಗ್ರಂಥ ಒಂದನೇ ಅಧ್ಯಾಯ ಆರನೇ ವಚನವನ್ನು ನೋಡಿ ಪ್ರಿಯರೇ. ಯೆಹೋವನು ನೀತಿವಂತರ ಮಾರ್ಗವನ್ನು ಲಕ್ಷಿಸುವನು, ದುಷ್ಟರ ಮಾರ್ಗವು ನಾಶವಾಗುವುದು. ನೀತಿವಂತರ ಮಾರ್ಗವನ್ನು, ಈ ಲೋಕದಲ್ಲಿ ಎಷ್ಟು ಮಂದಿ ನೀತಿವಂತರಿದ್ದಾರೆ, ಆ ಮನುಷ್ಯರನ್ನ ದೇವರು ಗಮನಿಸ್ತಾ ಇರ್ತಾನೆ, ನೋಡ್ತಾ ಇರ್ತಾನೆ, ಲಕ್ಷಿಸ್ತಾ ಇರ್ತಾನೆ. ಯಾಕೆ ದೇವರು ನೀತಿವಂತರನ್ನ ಲಕ್ಷಿಸುವಂಥದ್ದು ಅಂತ ನೋಡುವಾಗ ಪ್ರಿಯರಾದ ದೇವರ ಮಕ್ಕಳಿರ, ಅವ್ರೇನಾದರೂ ತೊಂದರೆಗಳಲ್ಲಿ ಇಲ್ಲ ಬಾಧೆಗಳಲ್ಲಿ ಸಿಕ್ಕಾಕೊಳ್ತಾ ಇದ್ದಾರಾ, ಇಲ್ಲಾಂದರೆ ಕಷ್ಟದಲ್ಲಿ ಏನಾದರೂ ಇದ್ದಾರಾ? ನೀತಿವಂತರು ಇದ್ದಾಗ ಅಂಥವರಿಗೆ ಸಹಾಯ ಮಾಡೋದಕ್ಕೆ, ಅಂದರೆ ಪ್ರತ್ಯೇಕವಾದಂಥ ಸಹಾಯ ಮಾಡೋದಕ್ಕೆ ತಂದೆಯಾದ ದೇವರು ಲಕ್ಷಿಸುವಂಥದ್ದು ನೋಡ್ತೀವಿ ಪ್ರಿಯರೇ. ಈ ಭೂಮಿಯ ಮೇಲೆ ಇದ್ದಂಥ ಎಲ್ಲ ಮಾನವರಿಗೆ ಬೇಕಾದಂಥ ಆಹಾರವನ್ನು, ಮಳೆಯನ್ನು, ಗಾಳಿಯನ್ನು, ಬಿಸಿಲನ್ನು ಕೊಡ್ತಾ ಇದ್ದಾರೆ, ನೀತಿವಂತರಿಗೂ ಅನೀತಿವಂತರಿಗೂ. ಆ ಮಾತನ್ನು ಕೂಡ ಒಂದ್ಸಾರಿ ನೋಡೋಣ, ಗಮನಿಸೋಣ. ಮತ್ತಾಯನ ಬರೆದ ಸುವಾರ್ತೆ ಐದನೇ ಅಧ್ಯಾಯ ನಲವತ್ನಾಲ್ಕನೇ ವಚನವನ್ನು ನೋಡೋಣ ಪ್ರಿಯರೇ. ಆದರೆ ನಾನು ನಿಮಗೆ ಹೇಳುವುದೇನೆಂದರೆ, ನಿಮ್ಮ ವೈರಿಗಳನ್ನು ಪ್ರೀತಿಸಿರಿ, ನಿಮ್ಮನ್ನು ಹಿಂಸೆ ಪಡಿಸುವವರಿಗೋಸ್ಕರ ದೇವರನ್ನು ಪ್ರಾರ್ಥಿಸಿರಿ. ಹೀಗೆ ಮಾಡಿದರೆ ನೀವು ಪರಲೋಕದಲ್ಲಿರುವ ನಿಮ್ಮ ತಂದೆಗೆ ಮಕ್ಕಳಾಗಿರುವಿರಿ. ಆತನು ಕೆಟ್ಟವರ ಮೇಲೆಯೂ ಒಳ್ಳೆಯವರ ಮೇಲೆಯೂ ತನ್ನ ಸೂರ್ಯನನ್ನು ಮೂಡುವಂತೆ ಮಾಡುತ್ತಾನೆ, ನೀತಿವಂತರ ಮೇಲೆಯೂ ಅನೀತಿವಂತರ ಮೇಲೆಯೂ ಮಳೆಯನ್ನು ಸುರಿಸುತ್ತಾನೆ. ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ, ನೀತಿವಂತರು ಇದ್ದಾರೆ, ಅನೀತಿವಂತರು ಇದ್ದಾರೆ. ಅಂದರೆ ನೀತಿವಂತರಿಗೂ ಅನೀತಿವಂತರಿಗೂ ಎಲ್ಲರಿಗೂ ಏನ್ರಿ ಮಳೆಯನ್ನು ಕೊಡ್ತಾ ಇದ್ದಾರೆ, ಬೆಳೆಯನ್ನು ಕೊಡ್ತಾ ಇದ್ದಾರೆ, ಸೂರ್ಯನ ಮೂಲಕ ಬೆಳಕನ್ನು ಕೊಡ್ತಾ ಇದ್ದಾರೆ. ಏನೇನು ಬೇಕೋ ಎಲ್ಲವನ್ನು ಕೂಡ ಈ ಲೋಕದಲ್ಲಿ ನೀತಿವಂತರಿಗೂ ಅನೀತಿವಂತರಿಗೂ, ಒಳ್ಳೆಯವರಿಗೂ ಕೆಟ್ಟವರಿಗೂ ಕೊಟ್ಟಿದ್ದಾರೆ. ಪ್ರತ್ಯೇಕವಾಗಿ ಏನ್ರಿ ನೀತಿವಂತರು ಇರ್ತಾರಲ್ಲ, ನೀತಿವಂತರು ಇದ್ದಾಗ ಅವ್ರಿಗೆ ಪ್ರತ್ಯೇಕವಾದಂಥ ಅವರ ವಿಷಯದಲ್ಲಿ ಗಮನ ಇರುತ್ತೆ, ಲಕ್ಷ್ಯವಿರುತ್ತೆ ದೇವರಿಗೆ. ಅವ್ರನ್ನ ನೋಡ್ತಾ ಇರ್ತಾರೆ. ನೀತಿವಂತರನ್ನ ನೋಡುವಂಥದ್ದು ಯಾಕೆ ನೋಡುವಂಥದ್ದು? ಅವರಿಗೆ ರಕ್ಷಣೆ ಮಾರ್ಗ, ಅವರಿಗೆ ನಿತ್ಯ ಜೀವವನ್ನು ಕೊಡೋದಕ್ಕೆ, ಸ್ವರ್ಗವನ್ನು ಕೊಡೋದಕ್ಕೆ. ಈ ಲೋಕದಲ್ಲಿ ನೀತಿವಂತರು ಕಷ್ಟ ನಷ್ಟಗಳು ಇದ್ದಾಗ ಯಾವ ರೀತಿ ಅವರು ಜೀವಿಸ್ತಾ ಇದ್ದಾರೆ ಅಂತೇಳಿ ಗಮನಿಸ್ತಾ ಇರ್ತಾರೆ ದೇವರು, ನೋಡ್ತಾ ಇರ್ತಾರೆ ದೇವರು. ಕಷ್ಟದಲ್ಲಿ ಸಹಾಯ ಮಾಡೋದಕ್ಕೆ ಪ್ರತ್ಯೇಕವಾದಂಥ ಸಹಾಯವನ್ನು, ಪ್ರತ್ಯೇಕವಾದಂಥ ಅನುಗ್ರಹವನ್ನು, ಪ್ರತ್ಯೇಕವಾದಂಥ ಆಶೀರ್ವಾದವನ್ನು ಕೊಡೋದಕ್ಕಾಗಿ ತಂದೆಯಾದ ದೇವರು ಲಕ್ಷಿಸುವಂಥದ್ದು ನಾವು ನೋಡ್ತೀವಿ. ಅದೇ ಕೀರ್ತನೆ ಗ್ರಂಥದಲ್ಲಿ ನೋಡಿದ್ದೀವಿ ಪ್ರಿಯರೇ. ಅಪೋಸ್ತಲರ ಕೃತ್ಯಗಳು ಹತ್ತನೇ ಅಧ್ಯಾಯ ಒಂದನೇ ವಚನವನ್ನು ಗಮನಿಸುವಾಗ, ಕೈಸರಿಯದಲ್ಲಿ ಇತಾಲ್ಯದ ಪಟಾಲಮೆನಿಸಿಕೊಳ್ಳುವ ಒಂದು ಪಟಾಲಮಿನ ಶತಾಧಿಪತಿಯಾದ ಕೊರ್ನೇಲ್ ಎಂಬ ಒಬ್ಬ ಮನುಷ್ಯನಿದ್ದನು. ಅವನು ಭಕ್ತನು, ತನ್ನ ಮನೆಯವರೆಲ್ಲರ ಸಹಿತವಾಗಿ ದೇವರಿಗೆ ಭಯಪಡುವವನು ಆಗಿದ್ದನು. ಜನರಿಗೆ ಬಹಳವಾಗಿ ದಾನ ಧರ್ಮ ಮಾಡುತ್ತಾ ದೇವರಿಗೆ ನಿತ್ಯವೂ ಪ್ರಾರ್ಥನೆ ಮಾಡುತ್ತಾ ಇದ್ದನು. ಪ್ರಾರ್ಥನೆ ಮಾಡುವಂಥ ಸಮಯದಲ್ಲಿ ಯಾರು ಈತನಂತ ನೋಡುವಾಗ ನೀತಿವಂತನು, ಭಕ್ತನು. ಭಕ್ತನಾಗಿರುವಂಥ ಈ ಕೊರ್ನೇಲಿ ಎಂಬುವಂಥ ಈತನನ್ನು ದೇವರು ಲಕ್ಷಿಸಿ ತನ್ನ ದೂತನನ್ನು ಕಳಿಸಿಕೊಟ್ಟು ಆತನಿಗೆ ಆಶೀರ್ವಾದ ಮಾಡುವಂಥದ್ದು ಗಮನಿಸ್ತಾ ಇರ್ತೀವಿ. ಅಂದರೆ ಪ್ರಿಯರಾದ ದೇವರ ಮಕ್ಕಳಿರ, ಈ ಕೊರ್ನೇಲಿ ಎಂಬುವಂಥದ್ದು ಒಬ್ಬ ಶತಾಧಿಪತಿ, ಭಕ್ತನು, ಜನರಿಗೆ ಒಳ್ಳೆ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾನೆ. ಒಳ್ಳೆ ಕಾರ್ಯಕ್ರಮಗಳು, ನೀತಿ ನ್ಯಾಯ ಧರ್ಮದ ಕಾರ್ಯಕ್ರಮಗಳು, ಅದೇ ರೀತಿಯಲ್ಲಿ ಬಡವರಿಗೆ ಅನ್ನದಾನ ಕಾರ್ಯಕ್ರಮಗಳು, ಅದು ದೇವರ ಹೆಸರಿನಲ್ಲಿ ಮಾಡೋದು. ಇದು ದೇವರು ಗಮನಿಸಿ ತನ್ನ ದೂತನನ್ನು ಕಳಿಸಿಕೊಟ್ಟು ಹೇಳುವಂಥ ಮಾತೇನಂತ ನೋಡುವಾಗ ಮೂರನೇ ವಚನ, ಮಧ್ಯಾಹ್ನದ ಮೇಲೆ ಸುಮಾರು ಮೂರು ಗಂಟೆಗೆ ಅವನಿಗೆ ಒಂದು ದರ್ಶನ ಉಂಟಾಗಿ ಒಬ್ಬ ದೇವದೂತನನ್ನು ತನ್ನ ಬಳಿಗೆ ಬಂದು ಕೊರ್ನೇಲನೇ ಎಂದು ಕರೆಯುವುದನ್ನು ಆತನು ಪ್ರತ್ಯಕ್ಷವಾಗಿ ಕಂಡನು. ಅವನು ಆ ದೂತನನ್ನು ದೃಷ್ಟಿಸಿ ನೋಡಿ ಭಯ ಹಿಡಿದವನಾಗಿ, ಏನು ಸ್ವಾಮಿ ಎಂದು ಕೇಳಲು, ದೂತನು ಅವನಿಗೆ, ನಿನ್ನ ಪ್ರಾರ್ಥನೆಗಳನ್ನು ನಿನ್ನ ದಾನ ಧರ್ಮಗಳನ್ನು ದೇವರ ಮುಂದೆ ಜ್ಞಾಪಕಾರ್ಥವಾಗಿ ಏರಿ ಬಂದವು. ಈಗ ನೀನು ಯೊಪ್ಪಕ್ಕೆ ಜನರನ್ನು ಕಳುಹಿಸಿ ಪೇತ್ರನೆನಿಸಿಕೊಳ್ಳುವ ಸೀಮೋನನನ್ನು ಕರೆಸಬೇಕು. ಸೀಮೋನನನ್ನು ಕರೆಸಬೇಕು ಅಂದರೆ ಪೇತ್ರನ ಕರೆಸಿಕೊಂಡು ಆತನ ಮೂಲಕ ವಾಕ್ಯವನ್ನು ತಿಳಿದುಕೊಂಡು, ದೇವರ ಚಿತ್ತ ಏನಿದೆಯೋ, ದೇವರ ಉದ್ದೇಶಗಳೇನಿದೆಯೋ ಆತನ ಮೂಲಕ ತಿಳಿದುಕೊಂಡು ನೀನು ರಕ್ಷಣೆ ಮಾರ್ಗವನ್ನು ಪಡೆದುಕೋ ಅಂತೇಳಿ ದೇವದೂತನು ಕೊರ್ನೇಲ್ಗೆ ದರ್ಶನ ಕೊಟ್ಟು ಆ ದರ್ಶನದಲ್ಲಿ ಮಾತನಾಡುವಂಥದ್ದು. ಅಂದರೆ ಪ್ರಿಯರಾದ ದೇವರ ಮಕ್ಕಳಿರ, ಎಲ್ಲೆಲ್ಲಿ ನೀತಿವಂತರಿದ್ದಾರೋ, ಎಲ್ಲೆಲ್ಲಿ ಒಳ್ಳೆ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೋ ಅಂಥವರನ್ನು ತಂದೆಯಾದ ದೇವರು ಒಂದು ಕಾಲದಲ್ಲಿ ತನ್ನ ದೂತರನ್ನು ಕಳುಹಿಸಿಕೊಟ್ಟು ಸತ್ಯದ ಮಾರ್ಗವನ್ನು ತಿಳ್ಕೊಳ್ಳುವಂತೆ, ರಕ್ಷಣೆ ಮಾರ್ಗದಲ್ಲಿ ಬರುವಂತೆ ದೇವರು ಸಹಾಯ ಮಾಡಿದ್ದಾರೆ. ಈ ಕಾಲದಲ್ಲಿ ಕೂಡ ನೀತಿ ನ್ಯಾಯ ಧರ್ಮದಿಂದ ಯಥಾರ್ಥವಾಗಿ ಯಾರು ನಡ್ಕೊಳ್ತಾರೋ ಅಂಥವ್ರಿಗೆ ಸತ್ಯವಾದ ಸುವಾರ್ತೆ ತಲುಪುತ್ತೆ. ಆ ಸುವಾರ್ತೆ ತಲುಪಿದ ಮೇಲೆ ಏನ್ರಿ ಆ ಸತ್ಯವಾದಂಥ ಮಾರ್ಗದಲ್ಲಿ ಬರೋದಕ್ಕೆ ಅವಕಾಶ ಇದೆ. ದೇವರು ಅವಕಾಶವನ್ನು ಕಲ್ಪಿಸಿಕೊಡ್ತಾರೆ. ಯೇಸು ಕ್ರಿಸ್ತರನ್ನು ತಿಳಿದುಕೊಳ್ಳುವಂಥ ಅವಕಾಶವನ್ನು ಯೇಸು ಕ್ರಿಸ್ತರ ಮಾರ್ಗದಲ್ಲಿ ಬಂದು ಭಯ ಭಕ್ತಿಯಿಂದ ಜೀವಿಸುವಂಥ ಭಾಗ್ಯವನ್ನು ದೇವರು ಕಲ್ಪಿಸಿಕೊಡುವಂಥದ್ದು. ಅಂದರೆ ಈ ಲೋಕದಲ್ಲಿ ದೇವರು ಕಲ್ಪಿಸಿಕೊಡುವಂಥದ್ದು. ಒಂದು ವೇಳೆ ನಿತ್ಯ ದೇವರ ಮಾರ್ಗದಲ್ಲಿ ಭಯಭಕ್ತಿಯಿಂದ ನಡ್ಕೊಂಡಾಗ, ಭಕ್ತಿಯಿಂದ ಜೀವಿಸಿದಾಗ ಪ್ರಿಯರಾದ ದೇವರ ಮಕ್ಕಳಿರ ಏನ್ರಿ ಪ್ರತ್ಯೇಕವಾದಂಥ ಆಶೀರ್ವಾದ ಇರುತ್ತೆ. ಸತ್ತೋದರೆ ನಿತ್ಯ ಜೀವ, ಪರಲೋಕವನ್ನು ದೇವರು ಕೊಡ್ತಾರೆ. ಎಲ್ಲ ಒಂದು ಅನುಕೂಲವನ್ನು ದೇವರು ಮಾಡಿಕೊಟ್ಟಿದ್ದಾರೆ. ಈ ಲೋಕವನ್ನು ಉಂಟು ಮಾಡಿದ್ದಾರೆ. ಈ ಲೋಕದಲ್ಲಿ ಏನೇನು ಬೇಕೋ ಎಲ್ಲವನ್ನು ಕೊಟ್ಟಿದ್ದಾರೆ. ಭಕ್ತಿ ಮಾರ್ಗದಲ್ಲಿ ನಡಿಬೇಕು ಅಂತ ಹೇಳಿದ್ದಾರೆ. ದಾರಿ ತಪ್ಪಿದಾಗ ತನ್ನ ಮಕ್ಕಳ ಮೂಲಕ, ಭಕ್ತರ ಮೂಲಕ ಏನ್ರಿ ಎಚ್ಚರಿಸ್ತಾರೆ. ಇದರಲ್ಲಿ ಯಾರು ನೀತಿವಂತರಾಗಿದ್ದಾರೋ ಅವರನ್ನು ಲಕ್ಷಿಸಿ, ಅವರನ್ನು ಗಮನಿಸಿ, ಅವ್ರಿಗೆ ಬೇಕಾದಂಥದ್ದನ್ನು ತಂದೆಯಾದ ದೇವರು ಸಹಾಯ ಮಾಡುವಂಥದ್ದು, ಅನುಗ್ರಹ ಮಾಡುವಂಥದ್ದು ವಾಕ್ಯದ ಮೂಲಕ ನೋಡ್ತಾ ಇದ್ದೀವಿ. ಆದ್ದರಿಂದ ಪ್ರತಿನಿತ್ಯ ನೀತಿವಂತರಾಗಿ, ಭಕ್ತರಾಗಿ, ಉನ್ನತರಾಗಿ, ಶ್ರೇಷ್ಠರಾಗಿ ನಾವು ಜೀವಿಸೋಣ. ದೇವರ ಧ್ಯಾನದಲ್ಲಿರೋಣ, ಭಕ್ತಿಯಲ್ಲಿರೋಣ ಪ್ರಿಯರೇ. ಯಾಕೆಂದರೆ ಆದಿಕಾಂಡ ಮೊದಲುಗೊಂಡು ಪ್ರಕಟಣೆ ಗ್ರಂಥದವರೆಗೆ ನೋಡುವಾಗ ಅನೇಕ ಮಂದಿ ನೀತಿವಂತರು. ಹೇಬೇಲನು ನೀತಿವಂತನು, ಹೇಬೇಲನನ್ನು ದೇವರು ಗಮನಿಸ್ತಾರೆ. ಆನೋಕನು ನೀತಿವಂತನು, ಆನೋಕನನ್ನು ದೇವರು ಗಮನಿಸಿ ಸಹಾಯ ಮಾಡ್ತಾರೆ. ಅದೇ ಪ್ರಕಾರ ನೋಹಾನನು ನೀತಿವಂತನು, ನೋಹಾನ್ ನೋಡಿ ದೇವರು ಸಹಾಯ ಮಾಡುವಂಥದ್ದು ನೋಡ್ತೀವಿ. ಅದೇ ಪ್ರಕಾರ ಅಬ್ರಹಾಮನು, ಅದೇ ಪ್ರಕಾರ ಲೋಟನು, ಅದೇ ಪ್ರಕಾರ ಮೋಶೆ, ಯೋಸೇಪನು, ಅನೇಕ ಮಂದಿ ಭಕ್ತರನ್ನು ನಾವು ಗಮನಿಸ್ತೀವಿ. ಹೊಸ ಒಡಂಬಡಿಕೆಯಲ್ಲಿ ಕೂಡ ಅನೇಕ ಮಂದಿ ಭಕ್ತರಿದ್ದಾರೆ. ನಾವು ಕೂಡ ನೀತಿವಂತರಾಗಿ ಭಕ್ತರಾಗಿ ಜೀವಿಸ್ತಾ ಇದ್ದೀವ. ಜೀವಿಸಿದರೆ ದೇವರ ಕೃಪೆ, ದೇವರ ಆಶೀರ್ವಾದ ಇನ್ನೂ ಬಹಳವಾಗಿರುತ್ತೆ ಪ್ರಿಯರೇ. ಒಂದು ವೇಳೆ ಕಷ್ಟ, ನಷ್ಟ, ಶೋಧನೆಗಳು ಬಂದಾಗ ಯಾವುದೇ ಕಾರಣಕ್ಕೂ ಹಿಂಜರಿಯದೆ, ದೂರವಾಗದೆ ದೇವರಿಗೆ ಒಳಪಟ್ಟು ಭಯ ಭಕ್ತಿಯಿಂದ ಜೀವಿಸೋಣ ಪ್ರಿಯರೇ. ದೇವರ ಧ್ಯಾನದಲ್ಲಿರೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ತಲೆಬಾಗಿಸ್ರಿ, ಪ್ರಾರ್ಥನೆ ಮಾಡಿ ಮುಗಿಸುತ್ತೇನೆ. ಸರ್ವವನ್ನು ಸರ್ವಲೋಕವನ್ನು ಉಂಟು ಮಾಡಿರುವಂಥ ಸರ್ವೇಶ್ವರನಾದ ಮಹೋನ್ನತನಾದ ನಮ್ಮ ತಂದೆಯಾದ ದೇವರೇ, ನಿಮಗೆ ಕೃತಜ್ಞತೆಗಳು, ಸ್ತೋತ್ರಗಳು ತಂದೆ. ಈ ಬೆಳಗಿನ ಜಾವದಲ್ಲಿ ನಿಮ್ಮೊಟ್ಟಿಗೆ ಮಾತನಾಡೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದೀರ ತಂದೆ, ಅದಕ್ಕೆ ನಿಮಗೆ ಕೃತಜ್ಞತೆಗಳು, ಸ್ತೋತ್ರಗಳು ತಂದೆ. ಯಾವಾಗಲೂ ನಿಮ್ಮ ಧ್ಯಾನದಲ್ಲಿ, ಭಕ್ತಿಯಲ್ಲಿ, ನಿಮ್ಮ ಮಾರ್ಗದಲ್ಲಿ ಜೀವಿಸುವಂತೆ ಎಲ್ಲರಿಗೂ ಸಹಾಯ ಮಾಡಿ.
ಈ ನೇರ ಪ್ರಸಾರವನ್ನು ವೀಕ್ಷಿಸುವಂಥ ನಿಮ್ಮ ಮಕ್ಕಳನ್ನು ಆಶೀರ್ವದಿಸಿ, ಅವರ ಕುಟುಂಬಕ್ಕೆ ನೆಮ್ಮದಿ, ಶಾಂತಿ, ಸಮಾಧಾನವನ್ನು ದಯಪಾಲಿಸಿ, ಯಾವಾಗಲೂ ನಿಮ್ಮ ಧ್ಯಾನದಲ್ಲಿ, ವಾಕ್ಯದಲ್ಲಿ, ಆರಾಧನೆಯಲ್ಲಿ, ಪ್ರಾರ್ಥನೆಯಲ್ಲಿ ನಿರಂತರ ಜೀವಿಸುವಂತೆ ನಿಮ್ಮ ಮಕ್ಕಳನ್ನು ಆಶೀರ್ವದಿಸಿ ತಂದೆ. ಈ ಲೋಕದಲ್ಲಿ ಕಷ್ಟ ನಷ್ಟ ಏನೇ ಬರಲಿ ತಂದೆ, ಅದನ್ನೆಲ್ಲ ಕೂಡ ಜಯಿಸುವಂತೆ ಶಕ್ತಿಯನ್ನು ದಯಪಾಲಿಸಿ, ಎಲ್ಲರ ಮಧ್ಯದಲ್ಲಿ ಸಮಾಧಾನವನ್ನು ದಯಪಾಲಿಸಿ. ಯೇಸು ಪವಿತ್ರ ನಾಮದಲ್ಲಿ ಬೇಡ್ತಾ ಇದ್ದೀನಪ್ಪ ತಂದೆಯೇ, ಆಮೇನ್. ಎಲ್ಲರಿಗೂ ವಂದನೆಗಳು ಪ್ರಿಯರೇ.